ಮನೆ ದಾರಿ ಹಿಡಿದ ಅನುಷ್ಕಾ ಮನಸ್ಸಿನಲ್ಲಿ ಸಾವಿರ ಪ್ರಶ್ನೆಗಳು ಮೂಡಿದ್ದವು. ಥಟ್ಟನೆ ನನಗೆ ಸಮಯ ಬೇಕಿದೆ ಎಂದವಳು ಅವನು ಏನಾದರೂ ನೋವು ಮಾಡಿಕೊಂಡನೇನೋ ಎನ್ನುವ ಭಯಕ್ಕೆ. ಆದರೆ ಅವಳ ಮನದಲ್ಲಿ ಈಗಲೂ ಅವನನ್ನು ಹೇಗೆ ಎದುರಿಸುವುದು ಎನ್ನುವ ಪ್ರಶ್ನೆ ಮನಸ್ಸಿನಲ್ಲಿದೆ. ಕಾಡುವ ಹುಡುಗನನ್ನು ಸೇರುವುದು ಕಾಣದ ಹಾದಿ. ಆದರೂ ತೀರ ತಲುಪುವುದು ಅನಿವಾರ್ಯವಾ ಎನ್ನುವುದು ಮಾತ್ರ ನಿರುತ್ತರ. ತನ್ನ ವಿಲ್ಲಾ ಸೇರಿದ್ದ ರಾಘವ್ ತನ್ನ ಕೈ ನೋಡುತ್ತಾ ಮೇಲಿನ ಸೀಲಿಂಗ್ ನೋಡುತ್ತಾ ಮಲಗಿದ್ದ. ಅವನಿಗೆ ಗಾಯದ ನೋವಿಗಿಂತ ಅನುಷ್ಕಾ ಒಪ್ಪುವ ದಾರಿಯಲ್ಲಿದ್ದಾಳೆ. ಎಷ್ಟೋ ಬಾರಿ ಈ ಒಂದು ತಿಂಗಳಲ್ಲಿ ಅವಳ ಒಪ್ಪಿಗೆ ಪಡೆಯದೆ ಅವಳ ತುಟಿಯ ಜೇನು ಸವಿದಿದ್ದ. ಆದರೆ ಅದಕ್ಕೂ ಹೆಚ್ಚು ಖುಷಿ ಇಂದು ರಾಘವ್ನನ್ನು ಆವರಿಸಿತ್ತು. ರಾತ್ರಿ ಒಂಬತ್ತರ ಸುಮಾರಿಗೆ ಅನುಷ್ಕಾ ಗಾಡಿ ಮನೆ ಮುಂದೆ ಬಂದು ತಲುಪಿತ್ತು. ಕೇಶವ್ ಅವಳ ಬಳಿ ಓಡಿ ಬಂದಿದ್ದ. ಅನುಷ್ಕಾ ಹುಬ್ಬು ಹಿಗ್ಗಿಸುತ್ತಲೇ ಸಂಜುವನ್ನು ನೋಡಿದ್ದಳು. ನಾನು ಹೇಳಿದ್ದೇನು ನೀನು ಮಾಡಿರುವುದೇನು ಎನ್ನುವಂತಿತ್ತು ಅನುಷ್ಕಾಳ ಹಾವಭಾವ. ಸಂಜು ಹಿಂದೆಯಿಂದ ಬೇಗ ಬಂದು ಕೇಶವ್ ಮಾತಿಗೂ ಮೊದಲೇ ಏನಕ್ಕಾ ನೀನು ಕಾಪಾಡಿದ ಹುಡುಗಿ ಚೆನ್ನಾಗಿದ್ದಾಳಾ ಎನ್ನುತ್ತಾ ಅವಳ ಬಳಿ ನಿಂತಾಗ ಏನೂ ತಿಳಿಯದೆ ಹ್ಮ್ ಎನ್ನುತ್ತಾ ತಲೆ ಆಡಿಸಿದಳು. ಅವಳಿಗೆ ಇಲ್ಲಿನ ತಲೆ ಬುಡ ಏನೂ ಅರ್ಥವಾಗುತ್ತಿಲ್ಲ. ಆದರೆ ಏನು ಮಾಡುವುದು ಎಂದು ತಿಳಿಯದೆ ಸಂಜುವಿನ ಪ್ಲಾನ್ ಗೆ ಸುಮ್ಮನೆ ತಲೆ ಆಡಿಸಿದಳು. ಒಳ್ಳೆ ಕೆಲಸ ಮಾಡಿರುವೆ ಮಗಳೇ, ಹೋಗಮ್ಮ ಹೋಗಿ ಬಟ್ಟೆ ಬದಲಿಸಿ ಬರೋಗು. ಊಟ ಮಾಡಿವಂತೆ. ನಾನು ಎಲ್ಲಿ ನಿನಗೂ ಏಟಾಗಿದೆಯೋ ಅಂತ ಅಂದ್ಕೊಂಡಿದ್ದೆ ಎನ್ನುವಾಗ. ಸುನೀತಾ ನಿನಗ್ಯಾಕೆ ಬೇಕಿತ್ತು ಊರೂರು ಸಾಬರಿ? ಈ ಸಿಟಿಯಲ್ಲಿ ಯಾರೂ ಇರಲ್ವಾ ಬಿದ್ದ ಹುಡುಗಿನ ಕಾಪಾಡೋಕೆ ಎನ್ನುವಾಗ ಏನೋ ಅರ್ಥ ಆದಂತೆ ಅದು ಅತ್ತೆ ಎನ್ನುವಷ್ಟರಲ್ಲಿ ಏ ಸುನೀತಾ, ನಿನಗೇನೋ ಮನಸ್ಸಿಲ್ಲ. ಆ ಮಗುವಿಗೆ ಒಳ್ಳೆ ಕೆಲಸನಾದರೂ ಮಾಡಿದಾಗ ಖುಷಿಯಿಂದ ಒಳ್ಳೇದಾಗಲಿ ಅಂತ ಹಾರೈಸೋದು ಬಿಟ್ಟು ಇದೇನು ನಿಂದೇ ಬುದ್ಧಿ ಹೇಳ್ಕೊಡ್ತಿದ್ದೀಯಾ? ಎಂದು ಗುರ್ರ್ ಅಂದರು ಶೇಖರ್. ಸಂಜು ನಡೀರಿ ಅಕ್ಕ ನೀನು ಬೇಗ. ಆಕ್ಸಿಡೆಂಟ್, ಹಾಸ್ಪಿಟಲ್ ಅಂತೆಲ್ಲ ತಲೆನೋವು ಬಂದಿರುತ್ತೆ. ಬೇಗ ಬೇಗ ನಡಿ ನಡಿ ಒಳಗಡೆ. ಎಂದು ಸುನೀತಾ ಮತ್ತು ಕೇಶವ್ ಮಾತಿನ ಮಧ್ಯೆ ಅನುಷ್ಕಾಳನ್ನು ಒಳಗಡೆ ಕರೆದುಕೊಂಡು ಹೋಗಲು. ಬೇಗ ಬೇಗ ಬಟ್ಟೆ ಬದಲಾಯಿಸ್ಬಿಟ್ಟು ಬಾರಮ್ಮ, ಊಟಕ್ಕೆ ಕೂರವ ಎನ್ನುತ್ತಾ ಬಂದಳು ಸಂಜು. ಅನುಷ್ಕಾ ಅವಳ ಹಿಂದೆ ಏನಿದು ಎನ್ನುವ ಭಾವದಿಂದಲೇ ಅವಳ ಹಿಂದೆ ಹಿಂದೆ ನಡೆದಳು. ಸಂಜು ರೂಮ್ನೊಳಗೆ ಹೋಗಿದ್ದೇ ಅನುಷ್ಕಾ ಬಂದಿದ್ದು ಕನ್ಫರ್ಮ್ ಆದ ತಕ್ಷಣವೇ. ಬಾಗಿಲು ಮುಚ್ಚಿ ಎದೆಯ ಮೇಲೆ ಕೈಯಿಟ್ಟು ಉಸಿರು ಬಿಟ್ಟಿದ್ದಳು. ಅವಳನ್ನೇ ನೋಡಿದ ಅನುಷ್ಕಾ ಇದೇನಿದು ಸಂಜು, ನಾನೇನಂತ ಹೇಳಿದ್ದೆ ನೀನೇನು ಮಾಡಿದ್ದೀಯಾ ಏನೂ ಅರ್ಥನೇ ಆಗ್ತಿಲ್ವಲ್ಲ ಎನ್ನುವಾಗ ಅದೊಂದು ದೊಡ್ಡ ಕತೆ. ನಾನು ನಿನ್ನ ಜೊತೆ ಮಾತಾಡುವಾಗ ಅಮ್ಮ ರೂಮ್ ಬಾಗಿಲಲ್ಲೇ ನಿಂತಿದ್ದಾರೆ, ನಾನು ನೋಡೇ ಇಲ್ಲ. ಆದರೆ ಪೂರ್ತಿ ವಿಚಾರ ಗೊತ್ತಾಗಲಿಲ್ಲ ಅಮ್ಮಂಗೆ ಅಂತ ಗೊತ್ತಾಯಿತು. ಆದರೆ ಅವರಿಗೆ ಈ ಅನುಮಾನ ಅವರನ್ನು ಮಲಗಿಸೋಕಂತೂ ಬಿಡೋದಿಲ್ಲ. ನೀನು ಎಷ್ಟೊತ್ತಲ್ಲಿ ಬಂದರೂ ಅಮ್ಮ ಕಾಯ್ತಾ ಇರ್ತಾರೆ ಅಂತ ತಿಳ್ಕೊಂಡು ಏನೋ ಸ್ಟೋರಿ ಹೇಳೋದೇನು ಅಂದ್ಬಿಟ್ಟು ಮೊನ್ನೆ ಒಂದು ಫಿಲಮ್ ನೋಡಿದ್ದೆ, ಶಾರ್ಟ್ ಫಿಲಮ್. ಸ್ಟೋರಿ ತುಂಬ ಇಷ್ಟ ಆಗಿತ್ತು. ಅದನ್ನೇ ಇಲ್ಲಿ ಸ್ಕ್ರೀನ್ ಪ್ಲೇ ಮಾಡಿಬಿಟ್ಟೆ ಅಷ್ಟೇ.
ನಿಂಗೆ ಗೊತ್ತಲ್ವಾ ನಾನು ಹೇಳೋ ಸ್ಟೋರಿ ಅಂದರೆ ಅಮ್ಮ ಅಮ್ಮ ಅಪ್ಪ ಇಬ್ಬರು ತುಂಬ ಚೆನ್ನಾಗಿ ನಂಬಿಟ್ಟಿದ್ರು. ನನಗೆ ನೀನು ಬರೋ ತನಕ ಅದೇ ಚಿಂತೆ. ಅವರಿಗೇನೋ ನಂಬಿಸ್ಬಿಟ್ಟೆ ಹೇಳಿ, ನೀನು ಏನಂತೀಯೋ ಅಂತ ಗಾಬರಿಯಾಗಿದ್ದೆ. ಸದ್ಯ ನೀನು ಬ್ಯಾಲೆನ್ಸ್ ಮಾಡಿಬಿಟ್ಟೆ ಎಂದುಕೊಳ್ಳುತ್ತಾ ಅನುಷ್ಕಾ ಡ್ರೆಸ್ ನೋಡಿ, ಇದೇನೇ ಇಷ್ಟೊಂದು ಬ್ಲಡ್, ಹೋಗಿ ಮೊದಲು ಬಟ್ಟೆ ಬದಲಾಯಿಸು ಬಾ ಎನ್ನುವಾಗ ಅನುಷ್ಕಾ ಸರಿ ಎಂದು ಬಟ್ಟೆ ಬದಲಿಸಿ ತನ್ನ ಬ್ಯಾಗ್ನಿಂದ ಒಂದು ಎನ್ವಲಪ್ ತೆಗೆದುಕೊಂಡು ಬಂದಳು. ಊಟದ ಹಾಲ್ನಲ್ಲಿ ಸುನೀತಾ, ಕೇಶವ್ ಇಬ್ಬರೂ ಮೊದಲೇ ಊಟಕ್ಕೆ ಬಂದಿದ್ದರು. ಅನುಷ್ಕಾ ಎನ್ವಲಪ್ ಕೇಶವ್ ಕೈಗೆ ನೀಡುತ್ತಾ, ಮಾವ ನಿಮ್ಮ ಅಂಗಡಿಯ ಕೆಲಸಕ್ಕೆ ನನ್ನ ಪುಟ್ಟ ಶ್ರಮ ಎನ್ನುತ್ತಾ ನೀಡಿದಳು. ಎನ್ವಲಪ್ ತೆಗೆದ ಕೇಶವ್ ಕಣ್ಣಲ್ಲಿ ಸಣ್ಣ ಹನಿಯೊಂದು ಜಾರಿತು. ಒಂದು ಕ್ಷಣ ಮನೆಯಲ್ಲಿ ಮೌನ ಆವರಿಸಿತ್ತು. ಅನುಷ್ಕಾ ತನ್ನ ಮೊದಲ ತಿಂಗಳ ಸಂಬಳವನ್ನು ಕೇಶವ್ಗೆ ಆ ಎನ್ವಲಪ್ನಲ್ಲಿ ಹಾಕಿ ನೀಡಿದ್ದಳು. ಆಕರ್ಷ್ ತನ್ನ ರೂಮಿನಲ್ಲಿ, ಸದ್ಯ ನನ್ನಿಂದ ಅನುಷ್ಕಾಗೆ ತೊಂದರೆ ಆಗಲಿಲ್ವಲ್ಲಪ್ಪ, ಎಲ್ಲಿ ಆಗ್ಬಿಡುತ್ತೋ ಅನ್ನೋ ಭಯದಲ್ಲಿದ್ದೆ ಸದ್ಯ. ಆದರೂ ನಮ್ಮಣ್ಣ ಇಷ್ಟೊಂದು ಇಷ್ಟಪಡ್ತಾನಾ ಅಲ್ವಾ, ಆದರೂ ತುಂಬ ಪೊಸೆಸಿವ್ ಜಾಸ್ತಿ ಆಯಿತು. ಈ ರೀತಿ ಇರೋದು ತಪ್ಪು ತಾನೇ, ಅವಳನ್ನು ಅವಳ ಪಾಡಿಗೆ ಇರಲು ಬಿಡಬೇಕಪ್ಪ. ಏನು ಈ ಥರ ಇರೋ ಪ್ರೊಫೆಷನ್ನಲ್ಲಿ ಇವೆಲ್ಲ ಕಾಮನ್ ಅಲ್ವಾ. ಆದರೂ ನಾನೇನಾದರೂ ಲವ್ ಮಾಡಿದ್ರೆ ಹೀಗೆ ಆಡ್ತೀನಾ? No chance. ನನಗೆ ನೂರು ಜನ ಗರ್ಲ್ ಫ್ರೆಂಡ್ಸ್ ಇದ್ದಾರೆ, ಇನ್ನು ನಾನು ಹಿಂಗೆ ಆಡೋದಾ? ನನಗೇನಾದರೂ ಈ ರೀತಿ ಅಣ್ಣನಂಗೆ ಆಡೋ ಹುಡುಗಿ ಸಿಕ್ಬಿಟ್ರೆ ಯಪ್ಪ ನನ್ನ ಗತಿ ಏನಾಗಾದರೆ? ಈ ಅಣ್ಣ ಒಂದು ಹುಡುಗನ ಜೊತೆ ಆ ರೀತಿ ಕ್ಲೋಸ್ ಪೋಸ್ ಕೊಟ್ಟಿರೋದಕ್ಕೆ ಹೀಗೆಲ್ಲ ಆಡ್ದ, ನಾನಂಥದ್ದು ಎಷ್ಟು ಪೋಸ್ ಕೊಟ್ಟಿದ್ದೀನೋ. ಏನಾದರೂ ಈ ಥರ ಅಣ್ಣನ ಥರನೇ ಪೊಸೆಸಿವ್ ಇರೋ ಹುಡುಗಿ ಸಿಕ್ಬಿಟ್ರೆ, ನನ್ನ ಹಳೆ ಫೋಟೋಶೂಟ್ ನೋಡಿ ಅವಳು ಹಿಂಗೆ ಕೈಯೆಲ್ಲ ಗಾಯ ಮಾಡ್ಕೊಬಿಟ್ರೆ, ಇಲ್ಲ ಯಾರ ಜೊತೆನಾದ್ರು ಕ್ಲೋಸ್ ಆಗಿರೋದನ್ನು ನೋಡಿ ನನಗೆ ಗನ್ ಪಾಯಿಂಟ್ ಮಾಡಿಬಿಟ್ರೆ, ಯಪ್ಪ ನೀನು ಈ ಪ್ರೊಫೆಷನ್ ಬಿಡು, ನಿಮ್ಮ ಅಣ್ಣನ ಥರ ಬಿಸ್ನೆಸ್ ಮಾಡ್ಕೊ, ಈ ರೀತಿ ಬೇರೆ ಹುಡುಗಿರನ್ನು ಮುಟ್ಬೇಡ, ಹಾಗೆ ಹೀಗೆ ಅಂತೆಲ್ಲ ಹೇಳಿಬಿಟ್ರೆ, ಅಪ್ಪ ಈಗಂತೂ ಯೋಚನೆ ಮಾಡಿದ್ರೆ ಮದುವೆನೇ ಆಗಬಾರ್ದು ಅನ್ನಿಸ್ತಿದೆ ನನಗಂತೂ. ಮಿಸ್ಸಾಗಿ ಯಾವುದಾದ್ರೂ ಹುಡುಗಿ ನನಗೆ ಇಷ್ಟೊಂದು ಇಷ್ಟ ಆಗಿಬಿಟ್ರೆ, ಅಯ್ಯೋ ಈ ಅಣ್ಣನ ಪ್ರೀತಿ ನೋಡಿ ನನಗೆ ಭಯ ಶುರುವಾಗ್ಬಿಟ್ಟಿದೆ. ನಾನೇನು ಪ್ರೀತಿ ಮಾಡಬೇಕಾ, ಮದುವೆ ಆಗಬಾರ್ದಾ ಎನ್ನುವಂತೆಲ್ಲ. ಈ ಅಣ್ಣ ಅನುಷ್ಕಾ ಜೊತೆ ಆಡೋದು ನೋಡಿದ್ರೆ ದೇವರೇ ಪ್ಲೀಸ್ ಪ್ಲೀಸ್ ಈ ಅಣ್ಣನ ಥರ ಪೊಸೆಸಿವ್ ಇರೋ ಹುಡುಗಿನ ನನ್ನ ಲೈಫಲ್ಲಿ ಮಾತ್ರ ಬರೋ ಹಾಗೆ ಮಾಡಬೇಡಪ್ಪ. ನನಗೆ ಒಳ್ಳೆ ಒಳ್ಳೆ ನನ್ನ ಥರನೇ ಇರೋ ಜಾಲಿಯಾಗಿರೋ ಹುಡುಗಿ ಸಿಗ್ಲಪ್ಪ ಎನ್ನುತ್ತಾ ಒಬ್ಬನೇ ಅನ್ನುತ್ತಿರುತ್ತಾನೆ. ಈ ಕಡೆ ಅನುಷ್ಕಾ ಮತ್ತು ಸಂಜು ಊಟ ಮುಗಿಸಿ ರೂಮ್ಗೆ ಹೋಗಿರುತ್ತಾರೆ. ಸಂಜು ಮಾತಿನಿಂದ ತಪ್ಪಿಸಿಕೊಳ್ಳಲು ಬೇಗ ಓಡಿ ಹಾಸಿಗೆ ಏರಿದ್ದ ಅನುಷ್ಕಾ ಮುಖದ ತುಂಬ ಬೆಡ್ಶೀಟ್ ಮುಚ್ಚಿ ಮಲಗಿದ್ದಾಳೆ. ಸಂಜು ಪಕ್ಕದಲ್ಲೇ ಕುಳಿತು, ಪ್ಲೀಸ್ ಅನುಷ್ಕಾ, ನೀನು ನನ್ನ ಬಿಟ್ಟು ಹೋಗಬೇಡ ಪ್ಲೀಸ್. ಮತ್ತೆ ದನಿ ಸ್ವಲ್ಪ ಸಾಫ್ಟ್ ಮಾಡಿ, ಇಲ್ಲ ರಾಘವ್, ನಿನ್ನನ್ನು ಬಿಟ್ಟು ಎಲ್ಲಿಗೂ ಹೋಗಲ್ಲ, ನನಗೆ ಸ್ವಲ್ಪ ಸಮಯ ನೀಡು, ನನಗೆ ನನ್ನ ಹಿಡಿಂಬಿ ಅತ್ತೆಯನ್ನು ಒಪ್ಪಿಸಬೇಕು ಎನ್ನುವಾಗ ಎದ್ದು ಕುಳಿತ ಅನುಷ್ಕಾ ಸಂಜು ಕಿವಿ ಹಿಂಡಿದಳು. ಅಯ್ಯೋ ಅಯ್ಯೋ ಬಿಡು ಅಕ್ಕ, ಕಿವಿ ನೋಯ್ತಿದೆ ಎಂದು ಕಿವಿ ಬಿಡಿಸಿಕೊಳ್ಳುವಾಗ ಕೋತಿ ತಂದು ಅಮ್ಮನ್ನ ಯಾರಾದರೂ ಹಿಡಿಂಬೆ ಅಂತಾರಾ? ಎಲ್ಲಿ ಕಲಿತೆ ಇವೆಲ್ಲ ಎನ್ನುವಾಗ, ಸಾರಿ ಅಕ್ಕ, ಬಿಡು ಅಕ್ಕ, ಹಿಡಿಂಬಿ ಪದ ಈ ಡೈಲಾಗಿಂದ ಡಿಲೀಟ್ ಮಾಡಲಾಗಿದೆ, ಓಕೆನಾ, ಬಿಡು ನನ್ನ ಕಿವಿನ ಎನ್ನುವಷ್ಟರಲ್ಲಿ ಅವಳ ಕಿವಿ ಬಿಟ್ಟಿದ್ದಳು ಅನುಷ್ಕಾ. ಆದರೆ ಅವಳ ಮುಖದಲ್ಲಿ ಏನೋ ಚಿಂತೆ ಕಾಡುತ್ತಿತ್ತು. ಅದನ್ನು ಗಮನಿಸಿದ ಸಂಜನಾ ಅವಳ ತಬ್ಬಿ ಹಿಡಿದು, ಈಗೇನಾಯ್ತು ನನ್ನ ಮುದ್ದು ಅಕ್ಕನಿಗೆ ಎಂದು ಕೇಳಿದಳು. ಚಿಂತೆಯಲ್ಲಿಯೇ, ನಾನು ಸರಿ ಮಾಡಿದ್ನಾ ಸಂಜು, ಸಮಯ ಬೇಕು ಅಂತ ಕೇಳಿ ತಪ್ಪು ಮಾಡಿಬಿಟ್ಟೆ ಅನ್ನಿಸ್ತಾ ಇಲ್ವಾ? ಮಗ್ಗುಲಲ್ಲಿ ಕೆಂಡ ಹೊತ್ತುಕೊಂಡಂತೆ ಅನಿಸುತ್ತಿದೆ ನನಗೆ. ಒಂದೊಂದು ಸಾರಿ ಯಾಕೆ ಈ ಲಾಸ್ಯ ಈ ಈ ಆಫೀಸ್ನ ರೆಸ್ಯೂಮ್ ಕೊಡೋಕೆ ಹೇಳಿದ್ಲೋ, ಬೇರೆ ಎಲ್ಲಾದರೂ ಸೇರ್ಕೋಬೇಕಿತ್ತು ಅನ್ನಿಸ್ತಿದೆ ಕಣೆ. ಏನೋ ಒಂಥರ ಹಿಂಸೆ, ನೋಡೋಕ್ಕೂ ಭಯ, ಇರೋಕ್ಕೂ ಭಯ, ಯಾವಾಗ ಏನಾಗುತ್ತೋ ಏನನ್ನಿಸ್ತಾ ಇದೆ ಅಂತ ಹೇಳೋಕ್ಕಾಗ್ತಾ ಇಲ್ಲ ಎನ್ನುತ್ತಿರುವ ಅವಳ ಕಣ್ಣೀರು ಜಾರಿದವು. ಸಂಜು ತಮಾಷೆಯ ಮೂಡ್ನಿಂದ ಆಚೆ ಬಂದು ಅವಳ ದುಃಖವನ್ನು ನಿಭಾಯಿಸುವಂತೆ, ಯಾಕೆ ಅಕ್ಕ ಅಳ್ತಿದ್ದೀಯಾ, ಏನಾಯಿತು, ರಾಘವ್ ಸರ್ ಏನಾದರೂ ಎನ್ನುತ್ತಾ ಅವಳ ಮುಖ ನೋಡಿ ಏನು ಎನ್ನುವಂತೆ ನೋಡಿದ ಅನುಷ್ಕಾಳನ್ನು, ಅಂದರೆ ಅವರು ಒಳ್ಳೆಯವರಲ್ವಾ ಅಂತ ನಿನಗೆ ಅನ್ನಿಸುತ್ತೀಯಾ, ಅವ್ರು ನಿನಗೆ ಇಷ್ಟ ಇಲ್ವಾ ಎನ್ನುತ್ತಾಳೆ. ಸಂಜು, ತಮಾಷೆ ಮಾಡ್ತಿದ್ದೀಯಾ, ಅವರು ಒಂದು ಡಿಸೈನ್ ಎಂಪೈರ್ನ ಕಿಂಗ್ ಕಣೆ, ಅವರನ್ನು ನಾನೆಂದಿಗೂ ಪ್ರೀತಿಯ ಸ್ಥಾನದಲ್ಲಿ ನೋಡಲು ಆಗಲ್ಲ, ಅದು ಕಷ್ಟ ಕೂಡ. ಅವರ ಆ ಬೃಹತ್ ಪ್ರಪಂಚದಲ್ಲಿ ನಾನು ನಶ್ವರ ಕಣೆ. ಅವರು ಎಂದರೆ ನನಗೆ ಭಯ, ಅವರಿಗೆ ಹೇಗೆ ನಾನು ಜೋಡಿಯಾಗಲು ಸಾಧ್ಯ ಎನ್ನುತ್ತಿರುವಾಗ ಅವಳ ಮನಸ್ಸು ಒಳಗೊಳಗೆ ಯೋಚಿಸುತ್ತಿತ್ತು. ನನ್ನ ಈ ಪುಟ್ಟ ಪ್ರಪಂಚ ಮತ್ತು ಅವರ ಜಗತ್ತಿನ ಮೂಲೆಯಲ್ಲಿ ನಿಲ್ಲುವ ಯೋಗ್ಯತೆಯು ನನಗಿದೆಯಾ? ಈ ವಿಚಾರ ಇಲ್ಲೇ ಬಿಟ್ಟುಬಿಡಬೇಕು ಎಂದು. ಅವಳು ಸಂಜುಗೆ, ಈ ವಿಚಾರ ಇಲ್ಲೇ ಬಿಟ್ಟುಬಿಡು, ನನಗೆ ಹೇಗಾದರೂ ಈ ಸಮಸ್ಯೆಯಿಂದ ದೂರ ಬರಬೇಕು. ನನಗೆ ಎಟುಕದ ಚಂದಿರ ನಮ್ಮನ್ನು ನೋಡಿ ನಕ್ಕನೆಂದರೆ ಖುಷಿ ಪಡಬೇಕು. ಆದರೆ ಅದನ್ನು ನನ್ನ ಜೊತೆಯೇ ಇರಬೇಕೆಂದು ಬಯಕೆ ಇರಬಾರದು. ಎಟುಕದ ಚಂದಿರ ನೋಡಲಿಕ್ಕೆ ಮಾತ್ರ ಸೂಕ್ತ. ಮಲಗು ನೀನು, ಹೇಗಾದರೂ ಈ ಸುಳಿಯಿಂದ ಆಚೆ ಬರಬೇಕು ಎನ್ನುವ ಆಸೆಯಲ್ಲಿಯೇ ಬೆಡ್ಶೀಟ್ ಹೊದ್ದು ಮಲಗಿದಳು. ಆದರೆ ಆಕೆಗೇನು ಗೊತ್ತು, ಪ್ರೀತಿಗೆ ಯಾವುದೇ ಆಸ್ತಿ ಹಣದ ಎಲ್ಲೆ ಇಲ್ಲ ಎಂದು. ಸುಮ್ಮನೆ ಕೂರುವ ಮನಸ್ಸಿಲ್ಲ, ಭಾವನೆಗಳು ಕುಣಿದಾಡುತ್ತಿವೆ. ಆದರೆ ಹಿಡಿಯಲು ಪ್ರತಿ ಕ್ಷಣವೂ ಪ್ರಯತ್ನಿಸಿದರೂ ಎಲ್ಲೆ ಮೀರಿಯೇ ಹೋಗುತ್ತಿವೆ. ಅವನ ಪ್ರೀತಿಯ ಶಾಖಕ್ಕೆ ಇವಳ ಮಂಜಿನ ಮನಸ್ಸು ಕರಗುತ್ತದೆಯೋ ಇಲ್ಲ ಪ್ರೀತಿಯ ಶಾಖವನ್ನು ಈ ಮಂಜು ಹೇಗಾದರೂ ತಂಪು ಮಾಡುವುದೋ ಭಗವಂತನಿಗೆ ಗೊತ್ತು. ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ. ಇಂತಿ ನಿಮ್ಮ ಪ್ರೀತಿಯ ನಗುಮುಖದೊಂದಿಗೆ ಪ್ರೇಮಕತೆ ನಿಮ್ಮ ಜೊತೆ with ಕನ್ನಡತಿ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. Thank you.